ವಿವಿಧ ಸೇವಾ ಕಾರ್ಯಕ್ರಮಗಳ ಮೂಲಕ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ ಹಾಗೂ ಗೌರಿರವರ ವಿವಾಹ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬಡವರ ಬಂಧು ಸಂಘದ ವತಿಯಿಂದ ಬಡವರಿಗೆ ವೃದ್ಧಾಪ್ಯ ವೇತನ ಆದೇಶ ಪತ್ರ ಹಸ್ತಾಂತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸುಣ್ಣದಕೇರಿ ರಮೇಶ್ ರವರು ಮಾತನಾಡಿ, ಹರೀಶ್ ಗೌಡರವರ ಮದುವೆ ವಾರ್ಷಿಕೋತ್ಸವದ ಅಂಗವಾಗಿ ವೃದ್ಧಾಪ್ಯ ವೇತನ ಪತ್ರ ವಿತರಿಸುವ ಮೂಲಕ ಶುಭಾಶಯ ಕೋರಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಅಧಿಕಾರ ಸಿಗಲಿ, ಸಂಸದರು ಹಾಗೂ ಸಚಿವರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಪಡುವಾರಹಳ್ಳಿ ಪಾಪಣ್ಣ, ತಾವರೆಕೆರೆಯ ಕಾಂಗ್ರೆಸ್ ಮುಖಂಡರಾದ ರಮೇಶ್ ಬಾಬು, ಉತ್ತನಹಳ್ಳಿ ಮಹಾದೇವ್, ರಾಣಿ, ವನಿತಾ ಜೊತೆಗಿದ್ದರು.
ಬೇಡ ಬೇಡ, ನನಗೆ ಬೇಡ ಪಾಪ, ಯಾಕೋ ಹುಷಾರಿಲ್ಲ.
ಎಲ್ಲ ತಿಂತಿ, ಎಲ್ಲ ಹೊಸದೇ ತಿಂತಿದ್ರ ಅಣ್ಣ.
ಚೂರು ತಿನ್ನು. ಹ್ಞೂ, ಅವ್ರಿಗೆ ತಿನ್ಸು. ಹ್ಞೂ, ನಿಂತ್ಕೊಬಿಡಿ. ಇಲ್ಲ, ಹಿಂಗೆ ಸರಿ. ಹ್ಞೂ, ಹಂಗೆ ಇದೇ ಚೆನ್ನಾಗಿ ಕಾಣ್ತದೆ ಅದಕ್ಕಿಂತ.
ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಅಧಿಕಾರ, ಮಿನಿಸ್ಟರ್ ಆಗಲಿ ಮುಂದೆ ಭವಿಷ್ಯ.
Thank you, thank you. ಆಯ್ತು ಆಯ್ತು ಆಯ್ತು.
ನಮ್ಮ
ಫೋನ್ ಮಾಡಿದ್ರು.
ನಾವು ಬರಲಿಲ್ಲ, ಮಹಾವೀರಂಗಾಗಿತ್ತು.
ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಹರೀಶ್ ಗೌಡ್ರು ಅವರ ವೆಡ್ಡಿಂಗ್ ಆನಿವರ್ಸರಿ. ಈ ವೆಡ್ಡಿಂಗ್ ಆನಿವರ್ಸರಿಗೆ ನಾವೆಲ್ಲರೂ ಬಂದು ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಇದನ್ನ ಆಚರಿಸ್ತಾ ಇದೀವಿ. ಈ ಸಮಾರಂಭದಲ್ಲಿ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊತಾ ಇದೀವಿ. ಮುಂದಿನ ದಿನದಲ್ಲಿ ಇವರು MLA ಆಗಿ, ಈಗ MLA ಆಗಿದ್ದಾರೆ, ಮುಂದಿನ ದಿನ MP ಆಗಿ ಬರ್ಲಿ, ಮಿನಿಸ್ಟರ್ ಆಗ್ಲಿ ಅನ್ನೋದು ನಮ್ಮ ಆಸೆ.
ಎಲ್ಲಿ ಮತದಾರರಿಗೂ ಕೂಡ ಅದೇ ಆಸೆ ಐತೆ, ಇವ್ರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲೂ ಐತೆ. ಯಾಕೆ ಅಂದ್ರೆ ಇವರು ಸಾಕಷ್ಟು ಜನಸೇವೆಗಳನ್ನ, ಜನಪರ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಇದು ಹೀಗೆ ಮುಂದುವರಿಲಿ. ಇವರು ಇರೋದ್ರಿಂದ ಒಂದ್ 10 ಜನಕ್ಕೆ ಸಹಾಯ ಆಗುತ್ತೆ. ಆದ್ರಿಂದ ಇವ್ರ ಕ್ಷೇತ್ರ ಬೆಳೆಯುತ್ತೆ. ಇದೇ ತರ ಬೇರೆ ಕ್ಷೇತ್ರಗಳಲ್ಲೂ ಕೆಲಸ ಮಾಡ್ಲಿ ಅಂತ ನಮ್ಮೆಲ್ಲರೂ ಆಸೆ. ವೃದ್ಧಾಪ್ಯ ವೇತನ, ವಿಡವ ವೇತನ ಇದನ್ನ ಕೊಡ್ಸಿದೀವಿ. ಇವತ್ತು ಒಂದ್ ಐದಾರು ಜನಕ್ಕೆ ಕೊಡ್ಸಿದೀವಿ. ಯಾಕೆಂದ್ರೆ ಇವ್ರ ನೆನಪಾಗಿ ಅದು ಉಳಿಲಿ ಅನ್ನೋ ಒಂದು ಉದ್ದೇಶಕ್ಕೆ ಕೊಡ್ಸಿದೀವಿ. ಇವ್ರಿಗೆ ದೇವರು ಸಕಲ ಐಶ್ವರ್ಯನ ಕೊಟ್ಟು ಕಾಪಾಡ್ಲಿ, ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಬಡವರ ಬಂಧು ಅಭಿಮಾನಿಗಳ ಸಂಘದಿಂದ ಇದನ್ನ ಮಾಡಿದೀವಿ.
Nandini, BharathNewstv, Mysore.